ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲಾರು? ಆರಾಮದಿರಲ್ಲ?
ಅಮ್ಮ, ಏನ್ ಮಾಡತ್ತಿ ಇವತ್ತ?
ಇವತ್ತ Avarekalu Palya ಮಾಡಾತೀನಿ.
Avarekalu Palya?
ಹಾ.
ಮತ್ತ ರೊಟ್ಟಿ?
ರೊಟ್ಟಿ ಅಕ್ಕಿ ರೊಟ್ಟಿ ಮಾಡ್ಬೇಕ.
ಏ, ಅಕ್ಕಿ ರೊಟ್ಟಿ ಮತ್ತ Avarekalu Palya.
ಹಾ.
ಏ, ಭಾರಿ ಆಗ್ತೈತ್ ತಗೋ.
ಹೌದಾ? ಹ್ಮ್. ಈ ಅವರೆಕಾಳ ಸುಲ್ಯಾಕ ಎಲ್ಲಾರ್ಗು ಬಾಳ ಬ್ಯಾಸರ ಅನಸ್ಬಹುದು, ಆದ್ರ ತಿನ್ನಾಕ ಮಾತ್ರ ಬಾಯಿಗೆ ಬಾರಿ ರುಚಿ ಹತ್ತೈತ್ ನೋಡ್ರಿ. ಅದ್ರ ಒಳಗು ಅಕ್ಕಿ ರೊಟ್ಟಿ ಅವರೆಕಾಳ ಪಲ್ಯ ಅಂತಂದ್ರ ಕೇಳಾಕನು ಹೋಗ್ಬೇಡ್ರಿ, ಅಮೃತ ಉಂಡಂಗ ಐತ್ ನೋಡ್ರಿ. ನಮ್ ಉತ್ತರ ಕರ್ನಾಟಕದ ಊಟ ಅಡಿಗಿ ಅಂತಂದ್ರ ಬಾಯಿಗೆ ರುಚಿ ಕೊಡೋದಷ್ಟೇ ಅಲ್ಲ, ಆರೋಗ್ಯಕ್ಕೂ ಭಾಳ ಚಲೋ. ಈ ಅವರೆಕಾಳು ಪಲ್ಯಗ ಅಂತ ಹೇಳಿ ಒಂದ್ ಐದಾರು ಮೆಣಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ ಜಜ್ಜೆ ಇಟ್ಕೊಳಕತ್ತೀನಿ. ಹಂಗ ಮ್ಯಾಲೆ ಹಾಕಾಕಂತ ಹೇಳಿ ಕೊತ್ತಂಬರಿ ಮತ್ತ ಕೊಬ್ಬರಿನೂ ಜಜ್ಜಿಟ್ಕೊಳಕತ್ತೀನಿ. ಇದು ಜಜ್ಜ್ ಆದ ಬಳಕ ಖಾರ ಕಲ್ ತೊಳ್ದಿದ್ದ ನೀರ ತೆಗೆದಿಟ್ಕೊಂಡ್ರ ಅದು ಪಲ್ಯಕ್ಕ ಹಾಕ್ಬಹುದು. ಟಮಾಟಿ ತಿನ್ನಾತಿ? ಯಾವಾಗ ತಗೊಂಡಿ ಟಮಾಟ? ಇದು ಅವರೆಕಾಳು ಪಲ್ಯ ಮಾಡ್ಬೇಕಂತಂದ್ರ ಮೊದಲ ಬಿಸಿ ನೀರಾಗ ಅವರೆಕಾಳು ಹಾಕಿ ಒಂದ್ ಕುದಿ ಕುದಿ ಕುದಿಸಿ ಬಸದಿಟ್ಕೋಬೇಕು.
ಈಗ ಈ ಪಲ್ಯ ಒಗ್ಗರಣೆ ಕೊಡ್ಬೇಕು. ನಾನು ಅವರಿಕಾಳ ಅರ್ಧ ಕಿಲೋ ತಗೊಂಡ್ ಬಂದಿದ್ದೆ. ಈ ಒಂದ್ ದೊಡ್ಡ ಚಮಚಲೆ ಒಂದ್ ಚಮಚ ಎಣ್ಣೆ ಹಾಕಾಕತೇನಿ. ಈ ಎಣ್ಣೆ ಚಲೋ ತಂಗ ಕಾಯ್ತಂದ್ರ ಅದ್ರ ಒಳಗ ಮೊದಲು ಉಳ್ಳಾಗಡ್ಡಿ ಹಾಕೋಬೇಕು. ಈಗ ಇದ್ರ ಒಳಗ ಜಜ್ಜ್ ಇಟ್ಟಿದ್ದ ಮೆಣಸಿನ್ಕಾಯಿ ಖಾರ ಹಾಕೊಳಕತ್ತೀನಿ. ಈ ಉಳ್ಳಾಗಡ್ಡಿ ಅರ್ದಿದ್ ಖಾರ ಎಣ್ಣ್ಯಾಗ ಚಲೋ ತಂಗ ಬಾಳೋತನ ಕರಿಬೇಕ. ಈಗ ಇದ್ರ ಒಳಗ ಉಪ್ಪು, ಅರ್ಶಿನ ಮತ್ತ ಹವೇಜ್ ಮಸಾಲೆ ಹಾಕ್ಬೇಕು. ಈಗ ನಾನು ಇದು ಕುದಿಸಿ ಇಟ್ಕೊಂಡಿದ್ದ ಅವ್ರಿಕಾಳ ಹಾಕೊಳಕತ್ತೀನಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕಿ ಮತ್ತ ಆಗ ಖಾರ ಕಲ್ ತೊಳ್ದಿದ್ ನೀರ್ ಅದನ್ನು ಹಾಕಿ ಒಂದ್ 5 ನಿಮಿಷ ಕುದಿಸಿ ಇಳಿಸ್ಬಿಟ್ರ Avarekalu Palya ತಿನ್ನಾಕ ತಯಾರು. ಈ ಮ್ಯಾಗ ಜಜ್ಜ್ ಇಟ್ಕೊಂಡಿದ್ದ ಕೊಬ್ಬರಿ ಮತ್ತ ಕೊತ್ತಂಬರಿ ಹಾಕೊಳಕತ್ತೀನಿ. ಈಗ ಪಲ್ಯ ಜೊತೆ ತಿನ್ನಾಕ ಅಕ್ಕಿ ರೊಟ್ಟಿ ತಯಾರ್ ಮಾಡ್ಕೊಳಕತ್ತೀನಿ. ಈ ಅಕ್ಕಿ ರೊಟ್ಟಿ ಮಾಡಾಕಂತ ಹೇಳಿ ಅಕ್ಕಿ ಹಿಟ್ಟು ತಗೊಂಡೀನಿ. ಇದ್ರೊಳಗ ಒಂದ್ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ. ಈ ಅಕ್ಕಿ ರೊಟ್ಟಿ ಮಾಡ್ಬೇಕಂದ್ರ ಒಬ್ಬೊಬ್ರ ಅಕ್ಕಿ ಹಿಟ್ಟಿಂದ ಮುದ್ದಿ ತಿರುವಿ ಮಾಡ್ತಾರ. ನಾನ್ ಹಂಗ ಚಲೋ ಕುದು ಕುದು ನೀರ್ ಹಾಕೊಂಡ ಜಿಗಟ್ ಹಾಕೊಂಡ ಹಿಟ್ನ ಅದಾಕತ್ತೀನಿ. ಈ ನೀರ್ ಹಾಕೊಂಡ ರೊಟ್ಟಿ ಹಿಟ್ಟ ಚಲೋ ತಂಗ್ ನಾದ್ಕೋಬೇಕ. ಈ ಹಿಟ್ಟ ಎಷ್ಟ್ ಮೃದುವಾಗಿ ಚಲೋ ತಂಗ್ ಕಲಿಸ್ಕೊಂತೀರ್ ನೋಡ್ರಿ, ರೊಟ್ಟಿನೂ ಅಷ್ಟೇ ಮೃದುವಾಗಿ ಚಲೋ ಬರ್ತಾವ.
ಈ ಅಕ್ಕಿ ಹಿಟ್ಟಿನ್ಯಾಗ ಜಿಗಟ ಭಾಳ ಇರ್ತೈತಿ, ಭಾಳ ದೊಡ್ಡ ರೊಟ್ಟಿ ಬಡ್ಯಾಕ ಬರಂಗಿಲ್ಲ. ಒಂದ್ ಸ್ವಲ್ಪ ಸಣ್ಣ ಬಡಿಬಹುದು. ನಿಮಗ್ ದೊಡ್ಡ ರೊಟ್ಟಿ ಬೇಕಪ್ಪ ಅಂತಂದ್ರ ಈ ತರ ಲಟೀಸೆ ಮಾಡ್ಬೋದು. ಈಗ ನಾನು ಬಡದನು ರೊಟ್ಟಿ ಮಾಡೋದು ತೋರ್ಸಿದೀನಿ, ಲಟೀಸನು ತೋರ್ಸಿದೀನಿ. ನಿಮಗ್ ಹೆಂಗ್ ಹೊಂತೈತಿ ಹಂಗ ಮನ್ಯಾಗ ನೀವು ಮಾಡ್ಕೋಬಹುದು. ಈ ರೊಟ್ಟಿ ನೋಡ್ರಿ ಎಷ್ಟ್ ಮೆತ್ತಗ ಆಗ್ಯಾವ. ನಾನು ಮನಿ ಮುಂದ ಉಳ್ಳಾಗಡ್ಡಿ ಗಿಡಗಳು ಹಚ್ಚಿದ್ದೆ. ಈಗ ಈ ರೊಟ್ಟಿ ಜೊತೆ ತಿನ್ನಾಕಂತ ಹೇಳಿ ಉಳ್ಳಾಗಡ್ಡಿ ತಪ್ಲಾ ಹರ್ಕೊಳಕತ್ತೀನಿ. ಮನ್ಯಾಗ ಸೊಸಿ ಕಾಯಿ ಚಟ್ನಿ ಮಾಡಿದ್ಲು. ಈ ಕಾಯಿ ಚಟ್ನಿ, ಅಕ್ಕಿ ರೊಟ್ಟಿ, Avarekalu Palya, ಉಳ್ಳಾಗಡ್ಡಿ ತಪ್ಲ, ಜವಾರಿ ಊಟ ಭಾರಿ ಐತಿ ಇವತ್ ನಮ್ದು. ಇದು akki rotti avarekalu palya ಯಾರ್ಯಾರು ಇಷ್ಟ ಆಗೈತಿ ಅವರೆಲ್ಲ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ ಹೊಸದಾಗ್ ನೋಡುವವರು ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡ್ರಿ. ನಮಸ್ಕಾರ.